ಜಗದ್ಗುರು ಅಜಾತ ನಾಗಲಿಂಗ ಮಹಾಸ್ವಾಮಿಗಳ ಈ ಒಂದು ಒಂದು ಜೀವಂತ ಸಮಾಧಿ. ನಾಗಲಿಂಗ ಸ್ವಾಮಿಗಳು ಮೂಲತಃ ಸಿನ್ನೂರು ತಾಲೂಕು ಜವಳಗೇರಿಯಲ್ಲಿ ಅವರು ಜನಿಸಿದರು. ಮುಂದೆ ಅವರು ಗುರುವಿನ ಒಂದು ಆಶೀರ್ವಾದ ಪಡೆದು, ನಿರುಪಾಧೀಶ್ವರ ಗುರುವಿನಲ್ಲಿ ಆಶೀರ್ವಾದ ಪಡೆದು ಅವರು ಸಂಚಾರ ಮಾಡ್ತಾ ಬಂದು ಇಲ್ಲಿ ನೆಲೆಸಿದರು. ಇಲ್ಲಿ ನೆಲೆಸಿ ಇದೇ ತಮ್ಮ ಕಾರ್ಯಕ್ಷೇತ್ರವನ್ನು, ನವಲಗುಂದವನ್ನು ಕಾರ್ಯಕ್ಷೇತ್ರವನ್ನಾಗಿ ಮಾಡಿಕೊಂಡ್ರು. ಅನೇಕ ಪವಾಡ ಪುರುಷ ಪವಾಡಗಳನ್ನು ಅವರು ಮಾಡಿದರು ನಾಗಲಿಂಗ ಸ್ವಾಮಿಗಳು. ಬೈಬಲ್ಗೆ ರಂಧ್ರವನ್ನು ಹಾಕಿದ್ದು, ಆನಂತರ ಮೊಹರಂ ಮುಸ್ಲಿಂ ಪಂಜಾವನ್ನು ಇಲ್ಲಿ ತಂದಿಟ್ಟಿದ್ದು, ಆನಂತರ ಸ್ಮಶಾನಕ್ಕೆ ಏನು ಬಳಸುವಂಥ ಶವ ಸಂಸ್ಕಾರಕ್ಕೆ ಬಳಸುವಂಥ ಚಟ್ಟವನ್ನು ಇಲ್ಲಿ ತಂದು ಅವರು ಸ್ಥಾಪನೆ ಮಾಡಿದರು. ಹೀಗಾಗಿ ಈ ಮಠವನ್ನು ಮೂರೂ ಧರ್ಮಗಳ ಒಂದು ಸಾಮರಸ್ಯದ ಕೇಂದ್ರವನ್ನಾಗಿ ಮಾಡಿದರು ನಾಗಲಿಂಗ ಸ್ವಾಮಿಗಳು. ಇಲ್ಲಿ ಕ್ರಿಶ್ಚಿಯನ್ ಬೈಬಲ್ ಇದೆ, ಚರ್ಚ್ ಅಲ್ಲ, ಮಸಿ ಪಂಜಾ ಇದೆ, ಮಸೀದಿ ಅಲ್ಲ, ಮತ್ತು ಸಿದಿಗೆಯಲ್ಲಿ ಸಿದಿಗೆ ಇದೆ, ಸ್ಮಶಾನವಲ್ಲ ಅಂತನ್ನೋದು ಈ ನಾಗಲಿಂಗ ಸ್ವಾಮಿ ಸ್ವಾಮಿಗಳ ಮಠಕ್ಕೆ ಒಂದು ಯುಕ್ತಿ ಇದೆ. ಆ ರೀತಿಯಾಗಿ ನಮ್ಮ ಮಠವನ್ನು ಅವರು ಮೂರೂ ಧರ್ಮಗಳ ಸಾಮರಸ್ಯ ಕೇಂದ್ರವನ್ನಾಗಿ ನಾಗಲಿಂಗ ಸ್ವಾಮಿಗಳು ಬೆಳೆಸಿದರು. ಮುಂದೆ ಅನೇಕ ಪವಾಡಗಳನ್ನು ಮಾಡಿದರು ನಾಗಲಿಂಗ ಸ್ವಾಮಿಗಳು. ಆ ರೀತಿ ಮತ್ತು ಸಮಕಾಲೀನರಾಗಿ ಇವರು ಸಿದ್ಧಾರೂಢರು, ಶರೀಫ ಸಾಹೇಬರು, ಆನಂತರ ಗರಗದ ಮಡಿವಾಳ ಸ್ವಾಮಿಗಳು, ಹೊಸಳ್ಳಿ ಬೂದಿ ಸ್ವಾಮಿಗಳು ನಾಗಲಿಂಗ ಸ್ವಾಮಿಗಳ ಸಮಕಾಲೀನರಾಗಿ ಬೆಳಗಿದರು. ಹಾಗೆಯೇ ಇವರ ಶಿಷ್ಯರಾಗಿ ಇಲ್ಲಿ ಬೆಳಗದವರಂತಂತಂದ್ರೆ ನವಲಗುಂದದಲ್ಲಿ ಸಮಗಾರ ಭೀಮವ್ವ, ನಾಗರಳ್ಳಿಯ ಶರಣಬಸವೇಶ್ವರರು, ಆನಂತರ ಶಿರಹಟ್ಟಿ ಫಕ್ಕೀರೇಶ್ವರ ಮಠದ ಎಂಟನೇ ಸ್ವಾಮಿಗಳಾದ ಶಿವಜೋಗಿ ಸ್ವಾಮಿಗಳಂತ ಇವರು ಶಿಷ್ಯರಾದರು. ಆನಂತರ ಪತ್ರಿವನ ಮಠದ ವೀರಪ್ಪಜ್ಜೇಂದ್ರರು, ಹೀಗೆ ಸೇಬಿನಕಟ್ಟಿಯ ಹನುಮಾವಧೂತರು, ಇವರೆಲ್ಲ ನಾಗಲಿಂಗ ಸ್ವಾಮಿಗಳ ಶಿಷ್ಯರಾಗಿ ಬೆಳಗಿದ್ದರು. ಅದೇ ರೀತಿ ಪ್ರತಿ ವರ್ಷ ಆಷಾಢ ಶುದ್ಧ ಚೌತಿ ಎಂದು ನಾಗಲಿಂಗ ಸ್ವಾಮಿಗಳ ಪುಣ್ಯಾರಾಧನೆ ಜಾತ್ರಾ ಮಹೋತ್ಸವ ಮಾಡ್ತೇವೆ. ಅದು ಈಗ ಬರುವ ಹತ್ತು ಮತ್ತು ಹನ್ನೊಂದು ಜುಲೈ ರಂದು ನಡೆಯಲಿದೆ ಜಾತ್ರಾ ಮಹೋತ್ಸವ.